ಇವರೊಬ್ಬ ಅತ್ಯಂತ ಯಶಸ್ವಿ ಉದ್ಯಮಿ. ಆದರೆ ಇವರ ಹೆಸರನ್ನು ಹೇಳಿದಾಗ ಕೇಳಿದಾಗೆಲ್ಲ ನಮಗೆ ಪರೋಪಕಾರ, ಮಾನವ ಧರ್ಮ, ಮಾನವ ಪ್ರೀತಿ, ಲೋಕ ಪ್ರೀತಿ ನೆನಪಾಗುತ್ತೆ. ನಿಮಗೆ ಅಮೆರಿಕ ಅಧ್ಯಕ್ಷರು ಅಂದಿನ ಟ್ರಂಪ್ ಅವರು 2-3 ಸಲ ಕರೆದ್ರಲ್ವ ಸರ್? ಅಲ್ಲಿ ಏನು ಮಾತುಕತೆ ಆಯಿತು?
ಪಾರ್ಲಿಮೆಂಟ್ ಕೆನಡಾದಲ್ಲಿ ಸೆಷನಲ್ಲಿರುವಾಗ ಸ್ಪೀಕರ್ ಅವರಿಗೆ ಹೇಳ್ತಾರೆ, ಈಗ ನಿಮ್ಮ ಟರ್ಮ್ ಮಾತಾಡಿ ಅಂತೇಳಿ ಹೇಳ್ಬಿಟ್ಟು.
Mr. Ronald Colaco was the guest of honor. I presented the Canara World Vision Award to Mr. Colaco.
ಆ ಧರ್ಮ ಈ ಧರ್ಮ ಯಾವ ಧರ್ಮ ಅಂತ ನಾನು ನೋಡೋಕ್ಕೆ ಹೋಗಲಿಲ್ಲ. ಅದು ಏನೇ ಧರ್ಮಗಳಿದ್ದರೆ ನಮ್ಮದು ಮನೆ ಒಳಗಡೆ. 24 ಇಲಾಖೆಗಳಿಗೆ ನೀವು 35 ವರ್ಷಗಳಿಂದ ಇಷ್ಟೆಲ್ಲ ಮಾಡಿರೋದು ಇದೊಂದು ದಾಖಲೆ ಅಂತ ಹೇಳ್ಬಿಟ್ಟು ವರ್ಲ್ಡ್ ಬುಕ್ ಆಫ್ ರೆಕಾರ್ಡಲ್ಲಿ ಅದನ್ನು
To hand over the certificate to Dr. Ronald Colaco.
2015ರಲ್ಲಿ PM of Australia ಆಫೀಸಿಂದ ಇವರಿಗೆ International Recognition Award for Leadership in Service Excellence ಅಂತ ಒಂದು ಬರುತ್ತೆ. ಅದು 80 ದೇಶಗಳಿಂದ ಇವರೊಬ್ಬರನ್ನೇ ಆಯ್ಕೆ ಮಾಡ್ತಾರೆ, ಅದು ಕೂಡ ಫಿಲಾಂಥ್ರಫಿ ಕ್ಯಾಟಗರಿನಲ್ಲಿ.
ಏನ್ರಿ ನಿಮಗೆ ಹೆಂಡತಿ ಮಕ್ಕಳದ್ದು ಚಿಂತನೆ ಇಲ್ವಾ, ನೀವೇನು ಬಂದವರಿಗೆಲ್ಲ ಕೊಡ್ತಾ ಇರ್ತೀರಿ? ನನ್ನ ಮನೇನು ಕೂಡ ಯಾರೋ ಕಾಂಟ್ರಾಕ್ಟರ್ ಕಟ್ಟಿದ್ದಾರೆ. ಕೆಲವರು I mean ತಿಳ್ಕೊಂಡಿದ್ದಾರೆ ನಾನೊಬ್ಬ ದೊಡ್ಡ ಬಿಲ್ಡರ್ ಅಂತ.
ನೀವು ಬಹಳ ವರ್ಷ, 60-65 ವರ್ಷ ಬೇರೆ ರಾಷ್ಟ್ರಗಳಲ್ಲಿ ಇದ್ದುಕೊಂಡು ಉದ್ಯಮಿಯಾಗಿ ಬೆಳೆದ್ರು ಕೂಡ ತುಳು ಭಾಷೆ ಬಹಳ ಚೆನ್ನಾಗಿ ಮಾತಾಡ್ತೀರಿ ನೀವು.
ಮಂಗಳೂರು ಯಾವಾಗಲೂ ಆರ್ಥಿಕತೆಯಲ್ಲಿ ಶೀಘ್ರತೆಯಿಂದ ಬೆಳೆದು ಅಲ್ಲಿ ಅತಿ ಹೆಚ್ಚಿನ ಉದ್ಯೋಗಗಳು ಸೃಷ್ಟಿಯಾಗಬೇಕಾಗಿತ್ತು, ಇಂಡಸ್ಟ್ರೀಸ್ಗಳು ಬರಬೇಕಾಗಿತ್ತು. ದುರದೃಷ್ಟವಶಾತ್ ಅಲ್ಲಿ ಸಾಮರಸ್ಯ, ಕಮ್ಯುನಲ್ ಹಾರ್ಮನಿ ಏನಂತ ಹೇಳ್ತೀವಿ.